Hey guys, welcome back to new vlog guys. ನಾನು ಮತ್ತು ಗಾನವಿ ಈಗ ಕಾಲೇಜಿಗೆ ರೆಡಿ ಆಗಿದ್ದೀನಿ. ಇವಳು ಅವಳ ಕಾಲೇಜಿಗೆ ರೆಡಿ ಆಗೋಳೆ, ನಾನು ನಮ್ಮ ಕಾಲೇಜಿಗೆ ರೆಡಿ ಆಗಿದ್ದೀನಿ. ಆದರೆ ಇಬ್ಬರು ಬೇರೆ ಬೇರೆ ಕಾಲೇಜ್ ಅಂದರು ತಿಂಡಿ ಮಾತ್ರ ಸೇಮ್ ಮಾಡ್ತಿದ್ದೀವಿ. ಅದೇ ಚಿತ್ರಾನ್ನ. ಏನಿಲ್ಲ, ಅದು ಒಂದು ಫ್ಲೋವಲ್ಲಿ ಹೇಳ್ಬೇಕು, ಚಿತ್ರಾನ್ನ ಅಂತ.
ಚಿತ್ರಾನ್ನ.
ಎಲ್ಲಿ ಹೇಳು ಗೈಸ್?
ಚಿತ್ರಾನ್ನ.
ಇವತ್ತು ನಮಗೆ ಎಂಟೂವರೆಗೆ ಕಾಲೇಜ್ ಇರೋದು ಗುರು, ಆಯಿತಾ? ಎಂಟೂವರೆಗೆ ಆ್ಯಕ್ಚುಲಿ ಕಾಲೇಜ್ ಇರಲಿಲ್ಲ, ಬಟ್ ನಮ್ಮ ಸರ್ರು ತಗತೀನಿ ಬರ್ರಪ್ಪ ಅಂತ ಹೇಳಿದ್ರ, ಅದಕ್ಕೆ ಇನ್ನೇನು ಮಾಡೋದು ಅನ್ಕೊಂಡು ಈಗ ಎಂಟೂವರೆಗೆ ಈಗ ಬೇಗ ಬೇಗ ಈಗ ರೆಡಿಯಾಗಿ ಈಗ ಟಿಫನ್ ಮಾಡ್ಕೊಂಡು.
ಎಂಟೂವರೆ ಆಗಾಯ್ತು ನೋಡು.
ಆಗಿಲ್ಲ.
ಏ ನೋಡು.
ಅಯ್ಯೋ ಬಿಡವ, ಇಲ್ಲ ಇಲ್ಲ ಬಿಡವ, ಸುಮ್ಮನೆ ತಿನ್ನವ ಸುಮ್ಮನೆ. ಗೈಸ್, ನಿನ್ನೆ ನಮ್ಮಪ್ಪ ಬೇರೆ ನಾಲ್ಕು ಎಳ್ನೀರು ಬೇರೆ ತಂದಿದ್ರು ನೋಡಿ ಇಲ್ಲಿ. ಈ ಎಳ್ನೀರು ಮಾತ್ರ ಸಕ್ಕ ದಪ್ಪ ಇದೆ, ಅದು ಮೂರು ಎಳ್ನೀರು ಸ್ವಲ್ಪ ಸಣ್ಣ ಇದೆ, ಅಂದರೆ ಚಿಕ್ಕ ಇದೆ. ಬೆಳಗ್ಗೆ ಕುಡಿಯೋಣ ಅಂತ ಅನ್ಕೊಂಡಿದ್ದೆ, ಬಟ್ ಮರ್ತೇ ಹೋಯ್ತು. ಅಂದರೆ ಬೆಳಗ್ಗೆ ಬೇಗ ಕ್ಲಾಸ್ ಇತ್ತಲ್ಲ, ಅಂದರೆ ಎಂಟೂವರೆ ಕ್ಲಾಸ್ ಇತ್ತಲ್ಲ, ಅದಕ್ಕೆ ಮರ್ತೇ ಹೋಯ್ತು. ಜೊತೆಗೆ ಈಗ ತಿಂಡಿ ಬೇರೆ ಮಾಡಿದೆ. ಇವಾಗ ಕುಡಿಯೋಕ್ಕಂತೂ ಆಗಲ್ಲ, ಕುಡಿಬೋದು ಅದೇನು ಸಣ್ಣ ಸಣ್ಣ ಎಳ್ನೀರು ಕುಡಿಬೋದು, ಬಟ್ ಟೈಮ್ ಆಗಿಬಿಟ್ಟಿದೆ ನೋಡಿ ಇಲ್ಲಿ. ಇನ್ನು ಒಂದು ಐದೇ ನಿಮಿಷ. ನಾನು ಅದು ಎಳ್ನೀರು ಕುಡಿಯವ
ನಾನು ನೆನೆ ಕುಡ್ದೆ.
ಕುಡ್ದಾ?
ಹ್ಞೂ.
ಮತ್ತೇನು ಹೇಳಲೇ ಇಲ್ಲ ನನಗೆ.
ಹೇಳಿಲ್ವಾ ನೀನು? ಏನಂದೆ, ಬೆಳಿಗ್ಗೆ ಕುಡಿತೀನಿ ಅಂದೆ.
ಅಮ್ಮ ಹೋಗಿ ಬರ್ತೀನಿ. ಸರಿ ಪಪ್ಪ. ಹಾಂ
I'm feeling it.
ಕೊಡ. ಇದೇ ಶೀಟ್ ಸರ್ ಹೇಳಿದ್ರಲ್ಲ, ತಂದಿದ್ಯಾ?
ಮತ್ತೆ ಹೇಳಿದ್ರಾ?
ಓ
ಮತ್ತೆ ಯಾವ್ದು ಹೇಳಿದ್ರು? ಫೋನ್ ಮಾಡ್ಕೊಡು, ಅವ್ನು ಯಾವನ್ ಮಾಡಿದ್ದು ಕ- ಹೇಳ್ತೀನಿ ಹಂಗೆ.
ನಾನು ಹೇಳಿದೆ ಸಾಧುಗಿ ಅತ್ಲಾಗ ಫೋನ್ ಮಾಡಿ ಕೊಡ್ಬೇಕಿತ್ತು ಅಂತ.
ಸುಮ್ಮನೆ. ಆಮೇಲೆ ಎಂಟು ಹಿಂದೆ ಬೆಂಚಲ್ಲಿ ಎಂಟು ಜನ ಇದ್ರು, ಅವ್ರು ಯಾರೋ ಮಾಡೋರೆ, ಯಾರು ಅಂತ ಗೊತ್ತಿಲ್ಲ ಹೇಳಿ.
ಸಿಕ್ತಿತ್ತಲ್ಲ. ನಾವೇನ ಎಲ್ಲಿಗೆ ತಿಂಡಿಗ? ತಿಂಡಿ ಮಾಡಿಲ್ಲ, ತಡಿಯಾಗಿರ ಷರತ್ತು ಮಾಡಿಲ್ಲ.
ನೀರ್ ಹೋಯ್ತೀಯ ಮನೆ ಹೋಯ್ತು ಅನ್ಕಣ.
ಮನೆಗೆ ಹೋಗ್ತಿದ್ಯಾ? ಅಲ್ಲ ನಿಮ್ಮ ಮನೆ ಎಲ್ಲ ಇರೋದು? ಓ, ಅಕ್ಕ ಅವ್ರ ಮನೆಗೆ ಹೋಗ್ತಿದ್ಯಾ? ಸರಿ ಅಣ್ಣ, ಒಂದು ಓಪನ್ ಒಂದು ಸೆಟ್ಟು ಇಲ್ಲ.
It's like a cigarette.
Guys, ನಮ್ ಶರತ ತಿಂಡಿ ಮಾಡಿರ್ಲಿಲ್ಲ ಅಂತ ಇಲ್ಲೇ ದೋಸೆ ತಿನ್ನೋಣ ಅಂತ ಬಂದ್ವಿ. ಜೊತೆಗೆ ಈಗ ನಾನು ಒಂದು ಓಪನ್ ತಗೊಂಡಿದ್ದೀನಿ. ತಗ ಟೇಸ್ಟ್ ಮಾಡಿದ್ದು ಓಪನ್ ಟೇಸ್ಟ್ ಮಾಡಿದ್ಯಾ? ಪರವಾಗಿಲ್ಲ, ಇನ್ನೊಂದ್ಸಲ ಮಾಡು. ಹಾ
And I'm burning at your lips. Start so innocent. Then you kick it up, and now I want to.
ಮೂರು ಧನುಷ್, ಮೂರ್ ಮೂರ್ ಪೇಪರ್ ಪೇಪರ್ ನೋಡಿ, ಪಕ್ಕದಲ್ಲೇ ಇದ್ದೀನಿ, ಒಂಚೂರು ಬೇಕೇನೋ ಅಂತಾನು ಕೇಳಲೇ ಇಲ್ಲ. ಸುಮ್ನೆ ಹಂಗೆ ಕೊಟ್ಟು ಕೊಟ್ರು ಅಂತ ತಿನ್ಕೊಂಡೇ ಬಿಟ್ಟ. I ಶೇರಿಂಗ್ is caring ತಿಳ್ಕೊ. ಗೈಸ್, ಕಾಲೇಜಿಂದ ಡೈರೆಕ್ಟ್ ಈಗ ಮನೆಗೆ ಬಂದೆ ಗೈಸ್. ಲಂಚ್ ಅಂತ ಮನೆಗೆ ಬಂದಿದ್ದು, ಇವಾಗ ಊಟ ಮಾಡೋಣ ಅಂತ ಇಲ್ಲಿ ಕುತ್ಕೊಂಡಿದ್ದೀನಿ. ಇವತ್ತು ಟ್ಯೂಸ್ಡೇ ಆಗಿರೋದ್ರಿಂದ ಇವತ್ತು ನಾನು ಪ್ಯೂರು ಬ್ರಾಹ್ಮಣ ಆಯಿತಾ, ನಾನ್ ವೆಜ್ ಏನೂ ತಿನ್ನಲ್ಲ. ನಮ್ಮಮ್ಮ ಮರ್ತ್ಬಿಟ್ಟು ಈ ಊಟಕ್ಕೆ ನೆಂಚಕ್ಕೆ ಮೊಟ್ಟೆ ಬೇರೆ ಮಾಡಿಕೊಡ್ತಿದ್ರು.
ಮೊಟ್ಟೆ ಮಾಡಿ.
ಬಾಣ್ಲಿ ಹಿಂಗಿಟ್ರು, ಗ್ಯಾಸಕ್ಕೆ ಹಚ್ಚಿದ್ರು. ಆಮೇಲೆ ಗೊತ್ತಾಯ್ತು ಇವತ್ತು ಮಂಗಳವಾರ ಅಲ್ವಾ ಅಂದ್ಬಿಟ್ಟು ಆಮೇಲೆ ಮತ್ತೆ ವಾಪಸ್ ಬಾಣ್ಲಿನ ಇಟ್ಬಿಟ್ಟು ಈಗ ಹಂಗ ನೆಂಚಕ್ಕೆ ಇವತ್ತು ಏನಿಲ್ಲ. ಅಲ್ಲ ಕಣಮ್ಮ, ಬೆಳಗ್ಗೆ ಎದ್ದಿದ್ದೆ ಚಿತ್ರಾನ್ನ ಮಾಡಿದ್ಯಲ್ಲ, ಅನ್ನ ಫುಲ್ ಗಟ್ಟಿ ಇತ್ತಲ್ಲಮ್ಮ.
ಅದು ರಾತ್ರಿ ಅನ್ನ, ಅದಕ್ಕೆ ಗಟ್ಟಿತ್ತು ಅಂದರೆ ಹೊಸ ಅಕ್ಕಿ, ಅಣ್ಣ ಹೊಸ ಅಕ್ಕಿ ತಂದ, ಅಕ್ಕಿ ಚೇಂಜ್ ಆಗಿದೆ, ನೀರು ಇದಕ್ಕೆ ಜಾಸ್ತಿ ಬೇಕು.
ಹ್ಞೂ ಫುಲ್ಲು. ಹಾಂ, ಶೋರೂಮ್ ಅಕ್ಕಿ.
ಅಲ್ಲ, ಮಾಮೂಲಿ ಅಕ್ಕಿ, ಮಾಮೂಲಿ ತತ್ತಾ ಇದ್ದಿದ್ದು ಅಕ್ಕಿ ಅಲ್ಲ ಇದು, ಇದು ಯಾವುದೋ ಅಕ್ಷತ ಅಂತ.
ವಾ, ಅಕ್ಷತ ಅಕ್ಷತನ ಹರ್ಷಿತ. ಗೈಸ್, ಸಾಂಬಾರು ಇದು ಯಾವ ಸಾಂಬಾರು ಗೊತ್ತಿಲ್ಲ? ಇದು ಯಾವ್ದಮ್ಮ ಸಾಂಬಾರು? ಕಾಳು ತಗ್ನಿಂಡ್ ಕಾಳ,
ಹ್ಞೂ ತಿಂಗ್ಳುಳ್ಳಿ ಕಾಳು.
ತಿಂಗ್ಳುಳ್ಳಿ ಕಾಳು. ಅಪ್ಪ, ನಂಗೆ ಈ ಕಾಳುಗಳ ಹೆಸರೇ ಗೊತ್ತಾಗಲ್ಲ ಗುರು, ಎಷ್ಟು ಸಲ ಇದು ಮಾಡಿದ್ರು ಗೊತ್ತಾಗಲ್ಲ. ಗೈಸ್, ಬಿಸಿಲು ಹೆಂಗಿದೆ ಅಂದರೆ ಮಾತ್ರ ಒಲ್ ಒಳಗಡೆ ಕೂತು ಕೂತು ಸಡನ್ನಾಗಿ ಹಿಂಗೆ ಹೊರಗಡೆ ಬಂದ್ಬಿಟ್ರೆ ಸಡನ್ನಾಗಿ ಕಣ್ ಬಿಡೋಕ್ಕೆ ಆಗಲ್ಲ. ಫುಲ್ ಒಂಥರ ಬೆಳಕನ್ನಂಗೆ ಫೀಲ್ ಆಗುತ್ತೆ. ಭವನ್ ಯಾಕೋ ಇತ್ತೀಚೆಗೆ ಸ್ಮಾರ್ಟ್ ಸ್ಮಾರ್ಟ್ ಆಗ್ತಿಲ್ವಾ ಭವನ್?
ಅಲ್ಲಿ ಬ್ಯಾಕ್ ಕರೆಂಟ್ ಯಾವ್ದಾಯ್ತು? ಎಲ್ಲ ಚಾಕ್ಲೇಟ್ಸ್. ಕಾಫಿ ಯಾವಂಗ? ಎಲ್ಲ ಚಾಕ್ಲೇಟ್ ಕಣ.
ಎಲ್ಲ ಚಾಕ್ಲೇಟ ಮತ್ತೆ ಕಾಫಿ ಯಾರು ತಗೊಂಡ್? ಓ, ನೀನು ಒಬ್ಬನೇ ಕಾಫಿ ತಗೊಂಡಿರೋದ? ಗೈಸ್, ಇವಾಗ ತಾನೇ ಒಂದು ಅಂದರೆ ಕ್ಲಾಸ್ ಎಲ್ಲ ಮುಗೀತು ಅನ್ಕೊಂಡು ಊಟ ಎಲ್ಲ ಮಾಡ್ಕೊಂಡು ಕ್ಲಾಸಿಗೆ ಬಂದು ಕ್ಲಾಸ್ ಎಲ್ಲ ಮುಗಿಸ್ಕೊಂಡು ಒಂದೊಂದು ಐಸ್ ಕ್ರೀಮ್ ತಿನ್ಕೊಂಡು ಮತ್ತೆ ಈಗ ಕಾಲೇಜ್ ಕಡೆಗೆ ಬಂದಿದ್ದೀವಿ. ಏನಕ್ಕಂದ್ರೆ ಇವಾಗ ಏನೋ ಫಂಕ್ಷನ್ ಏನೋ ಇದೆ. ಫಂಕ್ಷನ್ ಅಂದರೆ ಏನೋ ಡ್ಯಾನ್ಸ್ ಏನೋ ಇದೆಯಂತೆ, ಅದು ನೋಡೋಣ ಅಂತ ಇಲ್ಲಿ ಬಂದಿದ್ದೀವಿ ಬಾಸ್ಕೆಟ್ ಬಾಲ್ ಕೋರ್ಟಲ್ಲಿ.
ಅದು ಎದೆ ಬಿಡಿ ಆಯ್ತಾ?
ಏನು ಅದೇ ಅಲ್ಲಿ ಯಾರನ್ನ ನೋಡ್ತಿದ್ನಲ್ಲ ಅದೇ.
ಅಲ್ಲ, ಏನೋ ಹೇಳಿದ್ವಲ್ಲ.
ಹಾ, ಇಲ್ಲ ಸ್ಪೀಕರ್ ಕೇಳ್ತಿರಲ್ಲ.
ಶೂಲಸ್ ಬಿಸ್ಕೆಟ್, ಶೂಲಸ್ ಬಿಸ್ಕೆಟ್. ಇಷ್ಟೇ ಬರೋದು ಹೋಗೋದು, ಬರೋದು ಹೋಗೋದು.
ಗೈಸ್, ಮನೆಗೆ ಬಂದಾಯ್ತು ಗೈಸ್. ಇವತ್ತು ಜಾಸ್ತಿ ಕಾಲೇಜಲ್ಲಿ ಜಾಸ್ತಿ ಬ್ಲಾಗ್ ಏನೂ ಮಾಡಲಿಲ್ಲ ಗೈಸ್. ಏನಂತಂದರೆ ಫುಲ್ ಕ್ಲಾಸ್ ಇತ್ತಲ್ಲ, ಇಲ್ಲಿ ಟೈಮೇ ಇರಲಿಲ್ಲ. ಆಮೇಲೆ ಇವಾಗ ಏನೋ ಸಂಜೆ ಸಂಜೆ ಹಿಂಗೆ ಸ್ವಲ್ಪ ಅದು ಇದು ಡ್ಯಾನ್ಸ್ ಇತ್ತು, ಅದು ನೋಡ್ಕೊಂಡು ಬಂದಿದ್ದು. ಇವಾಗ ಏನಾದರೂ ಸ್ನ್ಯಾಕ್ಸ್ ಗಿಕ್ಸ್ ಏನು?
Coffee, tea, Horlicks, protein.
Protein. ಅಮ್ಮ, ಎಳ್ನೀರು ಕುಡಿಲೇ ಇಲ್ವಲ್ಲಮ್ಮ ನೀನು? ಕುಡ್ದಿಲ್ಲ?
ನಾನು ನಾನು ಕುಡ್ದು.
ಕುಡ್ದಾಯ್ತಾ?
ಸ್ವಾಮಿ ದೇವಸ್ಥಾನಕ್ಕೆ ಸೋಮವಾರ ರಜೆ ಹಾಕ್ತೀಯಾ?
ಹ್ಞೂ, ಆಗ್ತಾಳೆ. ಅಯ್ಯೋ,
ಹಾಕ, ನಿನ್ನಿಷ್ಟ, ನಾನು ಬಲವಂತ ಮಾಡಲ್ಲ. ಹಾಕದರೆ ಹಾಕು, ಇಲ್ಲಾಂದ್ರೆ ಕಾಲೇಜ್ಗೆ ಹೋಗೋದಾರು ಹೋದ್ರೆ ನೀನು ಬೆಳಿಗ್ಗೆ ಹೋಗಿ ನೀನು ಒಬ್ಬಳೇ ಆ ಕಡೆಯಿಂದ ಆಟೋದಲ್ಲಿ ಬರಬೇಕು.
ಗಾಬರಿ ಆಯ್ತವಳೆ. ಬಾ, ಏನಂತೆ ಒಂದಿನ ರಜಾಕು ಏನ್ ದಿನ ಓದ್ಕತ್ತಾರ? ಓದ್ಬಾರ್ದು ಜಾಸ್ತಿ, ಆಮೇಲೆ ಮೆಂಟ್ಲಾಯ್ತಾರ ಮೇಲೆ.
ಏ, ನಮಗ್ ಇದೈತೆ ಏನು Engineering day ಇದೆಯಲ್ಲ ಅದು ಮಾಡಲ್
ಏನೈತೆ? N C C. ಯಾವತ್ತು ಇಂಜಿನಿಯರಿಂಗ್ ಡೇ? ನೀನು ಇನ್ನೂ ಇಂಜಿನಿಯರಿಂಗ್ ಆಗಿಲ್ಲ ತಾನೆ? ಇಂಜಿನಿಯರಿಂಗ್ ಆದಾದ್ಮೇಲೆ ಇಂಜಿನಿಯರಿಂಗ್ ಡೇ ನಿಂಗೆ.
ಮಾಡಲ್ ಮಾಡ್ ಸೋಮವಾರ ಇದ್ದಿರೋದು.
ಏನಿದ್ದಿರೋದು?
ತೋರಿಸ್ಬೇಕು.
ಅವ್ರು ನಿಮ್ಮ ಟೀಮವ್ರು ತೋರಿಸ್ತಾರೆ, ಬಟ್ ಮೈನ್ ಡೇ ಯಾವತ್ತಪ್ಪ ಇರೋದು?
ಏ ಸುಮ್ಮನೆ, ನಂಗೆ ಗೊತ್ತಿಲ್ಲ, ನೋಡ್ತೀನಿ.
ನೀನು ಎಷ್ಟೊತ್ತಿಗೆ ಬಂದೆ ಕಾಲೇಜಿಂದ?
ನಾಲ್ಕು ಕಾಲು.
ನಾಲ್ಕು ಕಾಲು. ಮತ್ತೆ ಫೋನ್ ಏನು ಮಾಡಲೇ ಇಲ್ಲ ಮತ್ತೆ? ಅಣ್ಣ ಎಲ್ಲಿದ್ಯಾ, ಹುಷಾರಾಗಿದ್ಯಾ ಅಂತೆಲ್ಲ ಫೋನ್ ಮಾಡ್ಬೇಕು ತಾನೆ?
ನೀನ್ ಕಾಲೇಜಲ್ಲಿದ್ದಲ್ಲ.
ಹಾಗೆ ಒಂದು ಫೋನ್ ಮಾಡಿ ಕೇಳ್ಬೇಕು ತಾನೆ, ವಿಚಾರಿಸ್ಬೇಕು ತಾನೆ? ಹಾಂ, ಬೇಡ, ಇದು ಇದು ಇದೆಲ್ಲ ಬಾಚನ್ಗೆ ಎಲ್ಲ ಐತೆ. ಏನ್? ಬಾ ಬಾ ಬಾ. ನೋವಾಯ್ತಲ್ಲ, ನೋವಾಯ್ತಲ್ಲ ನಿಂಗೆ? ನಿನಗೆ ನೋವಾಯ್ತು?
ಈ ಮೂಳೆಗೆ ಬಿತ್ತು.
ಅಯ್ಯ, ಸುಮ್ಮನೆ ಸುಮ್ಮನೆ. ಏ, ಇವಳ ಹೊಡಿತಿರೋದು, ನಾನಲ್ಲ. ಗೈಸ್, ಇವಾಗ ತಾನೇ ಕಾಲೇಜಿಂದ ಮುಗಿಸ್ಕೊಂಡು ಬಂದೆ. ಮತ್ತೆ ನಮ್ಮ ರಾಗು ಮನೆಗೆ ಹೋಗ್ಬಿಟ್ಟು ನನ್ನನ್ನು ಗ್ಯಾಪಿಸ್ಕೊಂಡು ಮತ್ತೆ ಮನೆಗೆ ಬಂದವನೆ. ಬಾ, ನಿನ್ನನ್ನು ಬಿಟ್ಟಿರೋರು ನಂಗೆ ಆಯ್ತಿಲ್ಲ ಅಂದ್ಬಿಟ್ಟು ಈಗ ಎಲ್ಲಿಗೋ ಕರ್ಕೊಂಡು ಹೋಯ್ತವನೆ. ಎಲ್ಲಿಗೋ ರಾಗು?
ಸ್ಕ್ವೇರ್ ಕೆರೆ.
ಸ್ಕ್ವೇರ್ ಕೆರೆ.
And just like when we said I do, and it's only you that can do it like that. Yeah.
ಏನ್ರಿ ವ್ಲಾಗರ್ ವ್ಲಾಗರ್ ವ್ಲಾಗರ್
ಏನವಾ, ಲೈಟಲ್ಲಿ ಹಾಕೊಂಡು ಫುಲ್ ನಿಂತ್ಬಿಟ್ಟಿದ್ಯಾ? ಟೆಂಟ್ ಗಿಂಟ್ ಹಾಕ್ತೀಯ ಏನು?
ಹಾ
ಹ್ಮ್ ಆಗ್ತಾ ಜಾತ್ರೆ ಲೇಟ್ ಆಗ್ತಾ ಗೈಸ್. ಡ್ಯೂಕ್ ಅಂದಾದ್ಮೇಲೆ ಇವೆಲ್ಲ ಇರಬೇಕು ಗೈಸ್.
ಸೈಡ್ ಬಾ.
ಪಾರ್ಸಲ್ ತಗೊಂಡ್ ಬಂದವ್ರೆ. ಏನೇನು ಪಾರ್ಸಲ್ ತಗೊಂಡ್ ಬಂದಿದ್ದೀರಾ?
ಜಿಲೇಬಿ.
ಜಿಲೇಬಿ, ಆಮೇಲೆ ಪಕೋಡ, ಆಮೇಲೆ
ಪಕೋಡ. ಫಸ್ಟ್ ಪಕೋಡ ತಿನ್ನೋಣ. ಹ್ಮ್ ನಿಮ್ಮ ಅಣ್ಣ ನಿಮ್ಮ ಅಣ್ಣ ಬೇಕಾದ್ರೆ ಒಂದ್ ಪಕ್ಷ ಹಿಮಾಲಯನ್ ಸಿಕ್ಕಿದ್ರು ಬುಲೆಟ್ ಸಿಕ್ಕಿರ ಬುಲೆಟ್ ಸಿಕ್ಕಿಲ್ಲ ಒಂಥರ ಬೇಜಾರ್ ಮಾಡ್ಕೊತಾರಲ್ವಾ?
ಓ ನಿಜ. ಹ್ಞೂ ಕಣ, ಕಾಯಿ ಚಟ್ನಿ ಕಣ ಇದು. ಫುಲ್ಲು ಮೆಣಸಿನ್ಕಾಯಿ ಚಟ್ನಿ ತ ತಗೊಬರ್ಬೇಕಿತ್ತು.
ಯಾರು ಚಿರಂತ? Sixty nine sixty nine ಇರೋದು.
no
ನೀನು ಎಷ್ಟಿದ್ಯಾ?
ಐವತ್ತೆರಡು ಪಾಯಿಂಟ್ ಏಟ್.
ಅರವತ್ತ ಎರಡು ಏ ಐವತ್ತೆರಡು ಇದೆಯಾ ನೀನು?
ಎರಡು ಎರಡು.
ನೋಡಲ್ಲಿ ಗೈಸ್, ಒಂದು ಶರ್ಟ್ ಹಾಕೊಂಡಾಗ ಹೆಂಗ್ ಕಾಣುತ್ತಂದ್ರೆ ಈ ಬಟ್ಟೆಗೆ ಹ್ಯಾಂಗರ್ ನೇತಾಕ್ತಾರಲ್ಲ. ವಾ
ಎತ್ಕೊ ಹೋಯ್ತು.
ಬಿಡು ಬಿಡು,
ಯಾವುದು ನಾಯಿ ಮುಖ ಸೇರಿಸಿ.
I ಬೇಡ ಪಾಪ. ಗೈಸ್, ಮನೆಗೆ ಬಂದಾಯ್ತು. ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ಆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Take care, tata, bye bye.
I like it with you. I like it with you. I like it with you. I like it with, I like it with you. We ain't got no plans. You. I like it with you. Yeah. I like it with you. With you, with you. All night long.